ಸ್ವಾಮಿಗಳ ಜೊತೆ DCM ಅವ್ರು ಮಾತನಾಡಿರೋದ್ರ ಬಗ್ಗೆನೇ Yatnal ಪ್ರಸ್ತಾಪ ಮಾಡಿದ್ದಾರೆ ಸರ್ ನಿಮ್ಮ ಕ್ಷೇತ್ರದಲ್ಲಿ.
ಅಲ್ಲ, ಅವನಿಗೆ ನಮ್ಮ ಪಕ್ಷದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಜಗಳ ಹಚ್ಚಿ ಓಟ್ ಕೇಳಬಾರ್ದು. ತನ್ನ ಶಕ್ತಿ ಸಾಮರ್ಥ್ಯ ಇದ್ರೆ ತನ್ನ ಏನು ಸಾಧನೆ ಅದ ಅದನ್ನ ಹೇಳ್ಬೇಕು. ನಮಗೆ ಬೈದ್ರೆ ಓಟ್ ಬರ್ತಾವು, ನಮ್ಮಲ್ಲಿ ಜಗಳ ಹಚ್ಚಿದ್ರೆ ಓಟ್ ಬರ್ತಾವ ಅಂದ್ರೆ ಭಾಳ ಮೂರ್ಖತನದ ವಿಚಾರ ಅದು.
Yatnal ಆರೋಪ ಮಾಡಿದ್ರು. ಈವರೆಗೂ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ರೆ ದೂರು ದಾಖಲಿಸುವ ಪ್ರಯತ್ನ ಏನಾದರೂ ಆಗತ್ತಾ?
ನಾನು ಆಲ್ರೆಡಿ ಸ್ಟೇಟ್ ಇಲೆಕ್ಷನ್ ಕಮಿಷನ್ ಕೊಟ್ಟಿದ್ದೀನಿ. DC ಬಾಗಲಕೋಟೆಗೆ ಎನ್ಕ್ವೈರಿ ರಿಪೋರ್ಟ್ ಕೇಳಿದ್ದಾರೆ. ಅವ್ರ ಬಳಿ ರಾಜಕೀಯವಾಗಿ ಬಾಯಿ ಚಪಲಕ್ಕೆ ಮಾತನಾಡ್ತಕ್ಕಂಥ ಮಾತುಗಳನ್ನು ಒಬ್ಬ ಲೋಕಸಭಾ ಸದಸ್ಯರಾಗಿ, ಸೆಂಟ್ರಲ್ ಮಿನಿಸ್ಟರ್ ಆಗಿ, ರಾಜ್ಯದೊಳಗೆ ಒಬ್ಬ MLA ಆಗಿ, ನಾಳೆ ಮುಖ್ಯಮಂತ್ರಿ ಆಗಂತವ್ರ ಬಾಯಿನಲ್ಲಿ ಇಂಥ ಮುತ್ತು ಉದುರ್ಬೇಕಾದ್ರೆ ಒಂದು ದಾಖಲೆ ಇಟ್ಟರೆ ಉದುರಿಸಿದ್ರೆ ಅದು ಮನುಷ್ಯತ್ವ. ಇವತ್ತು ಇನ್ನೊಂದು, ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಮೇಲೆ ಭಿನ್ನಾಭಿಪ್ರಾಯ ಮಾಡ್ತಕ್ಕಂಥದ್ದು, ನಮ್ಮ ಪಕ್ಷದ ಆಂತರಿಕ ವಿಚಾರಗಳನ್ನು ಅವ್ರ ತಾಟಿನಲ್ಲಿ ತತ್ತಿ ಬಿದ್ದದ ಅದನ್ನು ನೋಡೋದಿಲ್ಲ, ನಮ್ಮಲ್ಲಿ ನೊಣ ಹುಡ್ಕಾಡಕ್ ಬರಕತ್ತಾರ. ಇಂಥ ವಿಷಯ ಇಷ್ಟು ಬೆಳೆದಂಥ ಮನುಷ್ಯನಿಗೆ ಮತ್ತು ಅಷ್ಟು ಮೀರಿ ಅವ್ರಿಗೆ ನಾನು ಇನ್ನೂ ಒಂದು ಸವಾಲು ನಿಮ್ಮ ಮುಖಾಂತರ ಹಾಕ್ತೀನಿ. ನೀವು ದಾಖಲೆ ಕೊಟ್ಟರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ ಅಂದೀನಿ, ಇನ್ನೇನು ಬೇಕು? ಒಂದು ಕಾರ್ಖಾನೆ, 74 ಕಾರ್ಖಾನೆಗಳು ಕಬ್ಬು ಉಳಿದಿದೆ. ಒಂದು ಕಾರ್ಖಾನೆ ನಿಮಗೇನಾದ್ರೆ ದಾಖಲೆ ಕೊಟ್ಟರೆ, ಇವತ್ತು ಆಲ್ರೆಡಿ ಇಲೆಕ್ಷನ್ ಕಮಿಷನ್ದವ್ರಿಗೆ ಅದನ್ನು ನಾನು ಕಂಪ್ಲೇಂಟ್ ಕೊಟ್ಟೀನಿ. ಏನು ನೋಡ್ತೀನಿ, ಈಗ ಕೇಂದ್ರದಲ್ಲಿರ್ತಕ್ಕಂಥ BJP ಸರ್ಕಾರಕ್ಕೆ ಒಂದು ಕಾನೂನು ಇರಂಗಿಲ್ಲ, ನಮ್ಮ ಕಾಂಗ್ರೆಸ್ಸಿಗೆ ಬೇರೆ ಕಾನೂನು ಇರಂಗಿಲ್ಲ. ಬರೀ ಸುರ್ಜೇವಾಲ ಅವರು ಒಂದು ಸಣ್ಣ ಮಾತು ಮಾತಾಡಿದ್ದಕ್ಕೆ 2 ದಿವಸ ಬ್ಯಾನ್ ಮಾಡಿದ್ರು. ಈ ಮನುಷ್ಯ ದಾಖಲೆ ಇಲ್ಲಾರ್ದೆ ಏನೆಲ್ಲ ಮಾತಾಡ್ತಾರೆ, ಇವ್ರ ಮೇಲೆ ಇಲೆಕ್ಷನ್ ಕಮಿಷನ್ ಕ್ರಮ ಕೈಗೊಳ್ತದೆ ಇಲ್ಲ ಅನ್ನೋದು ನೋಡ್ತೀನಿ ನಾನು. ಒಂದು ಪ್ರಮುಖವಾದಂಥ ವಿಷಯ ತಾವು ಪ್ರಕಟಣೆ ಮಾಡಿದ್ದೀರಿ. ದೇಶದಲ್ಲಿ ದ್ವೇಷ ರಾಜಕಾರಣ ನಡೀತಾ ಇದೆ. ಅದು ಕೇವಲ ED, ID, CBI ಇದ್ರ ಬಗ್ಗೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಅದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ. ಲೆಸ್ಟಿಮೇಟ್ ಆಗಿ ಯಾವ ರಾಜ್ಯಕ್ಕೆ ಯಾವ ಅನುದಾನ ಕೊಡಬೇಕು ಅದರಲ್ಲಿ ಕೂಡ ರಾಜಕಾರಣ ಪ್ರಾರಂಭ ಆಗಿದೆ. 75 ವರ್ಷದ ಇತಿಹಾಸದಲ್ಲಿ ಒಂದು ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಟ್ಟರು ಕೂಡ ಬರ ಪರಿಹಾರ ಕೊಡದೆ ಅದರಲ್ಲಿ ರಾಜಕಾರಣ ಮಾಡ್ತಾರಂದ್ರೆ ಇದು ಅತ್ಯಂತ ನೋವಿನ ಸಂಗತಿ. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ನ್ಯಾಯಾಂಗ ಇರದೆ ಹೋಗಿದ್ರೆ ದ್ವೇಷದ ರಾಜಕಾರಣ ಯಾವ ಮಟ್ಟಕ್ಕೆ ಮುಟ್ತಿತ್ತು ಅನ್ನೋದು ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಸಾಬೀತಾಗಿದೆ. ಇವತ್ತು ನಮ್ದು ಒಂದೇ ರಾಜ್ಯ ಅಲ್ಲ, ಬೇರೆ ಬೇರೆ ರಾಜ್ಯಗಳು ಕೂಡ ಇವತ್ತು ಬರ ಪರಿಹಾರಕ್ಕೆ ಕೇಂದ್ರ ಸರ್ಕಾರ ಮುಂದೆ ಮನವಿ ಸಲ್ಲಿಸಿದ ಮೇಲೆ ಯಾವುದೇ ಪರಿಹಾರ ಸಿಗದೆ ಇರೋದ್ರಿಂದ ಅವು ಕೂಡ ಸರ್ವೋಚ್ಚ ನ್ಯಾಯಾಲಯದ ಕಟ್ಕಟೆಯನ್ನು ಇವತ್ತು ಕಟ್ಟಿಸ್ತಾ ಇದ್ದಾವೆ. ಇದು ಏನು ತೋರಿಸ್ತದೆ ಅಂದರೆ, ಇವರು ಯಾವ ಮಟ್ಟಕ್ಕೆ ಇಳಿದಿದಾರಪ್ಪ ಅಂದರೆ, ಬರ ಪರಿಹಾರ ಬಿಡ್ರಿ, ಬರ ಕಾಮಗಾರಿಗೆ ತಗೊಳ್ತಕ್ಕಂಥ NREG ಯೋಜನೆಯಲ್ಲಿ ಕೂಡ ಇವರು ಕೈವಾಡ ಯಾವ ಮಟ್ಟಕ್ಕಿದೆಯಪ್ಪ ಅಂದರೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಕೊಡಬೇಕಾಗಿರ್ತಕ್ಕಂಥ NREG ಹಣ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಮತ್ತು ಇಂಥ ಭೀಕರ ಬರಗಾಲ ಇದ್ದಾಗ ನಾವು 100 ದಿವಸ ಕೆಲಸ ಕೊಡೋದನ್ನು 150 ದಿವಸಕ್ಕೆ ಕೊಡಬೇಕು, ಅದನ್ನು ಕೂಡ ಮಂಜೂರು ಮಾಡ್ತಾ ಇಲ್ಲ. 100 ದಿವಸಕ್ಕೆ ಕೊಟ್ಟಂಥ ಹಣ ಕೂಡ ಇವತ್ತು ಕೊಡ್ತಾ ಇಲ್ಲ ಇವರು. ಅಂದರೆ ಪ್ರತಿಯೊಂದಕ್ಕೂ ಇವತ್ತು ನಾವು ಸುಪ್ರೀಂ ಕೋರ್ಟಿಗೆ ಹೋಗಿ ನ್ಯಾಯ ಕೇಳಬೇಕಾದಂಥ ಸ್ಥಿತಿ ಬಂದ್ಬಿಟ್ಟಿದೆ. ಮತ್ತು ಇನ್ನೊಂದು ನೋವಿನ ಸಂಗತಿ ಏನಪ್ಪಾ ಅಂತಂದರೆ, ಕೃಷ್ಣ ನ್ಯಾಯಾಧೀಕರಣದ ವಿಷಯದಲ್ಲಿ ಅಷ್ಟೇ ಅಲ್ಲ, ಇವತ್ತು ಮೇಕೆದಾಟು ಇರ್ಬೋದು, ಮಹದಾಯಿ ಇರ್ಬೋದು, ಅನೇಕ ವಿಚಾರದಲ್ಲಿ ಇದೇ ಯಡಿಯೂರಪ್ಪನವರು, ಬೊಮ್ಮಾಯಿಯವರು ನಮ್ದು ಡಬಲ್ ಇಂಜನ್ ಸರ್ಕಾರ, ನಮ್ಮ ಸರ್ಕಾರ ಬಂದ ಮೇಲೆ ನಾವು ಎಲ್ಲ ಯೋಜನೆಗಳಿಗೆ ಚಾಲನೆ ಕೊಡ್ತೀವಿ ಅಂತೇಳಿ ಯಾವ ಪುಣ್ಯಾತ್ಮ ರಕ್ತದಲ್ಲಿ ಬರೆದು ಕೊಟ್ಟ, ಯಾವ ಘೋಷಣೆ ಮಾಡ್ದ, ಏನಾಯ್ತು ಇವತ್ತು? 4 ವರ್ಷ ಅಧಿಕಾರ ಮಾಡಿದ್ರು. 4 ವರ್ಷ ಅಧಿಕಾರ ಮಾಡಿ ಕರ್ನಾಟಕದ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಇವರಿಂದ ಆಗಲಿಲ್ಲ ಡಬಲ್ ಇಂಜನ್ ಸರ್ಕಾರ ಇಟ್ಕೊಂಡು. ಅದಕ್ಕೆ ಜನ ಬೇಸತ್ತು ಇದನ್ನು ಸಿಂಗಲ್ ಇಂಜನ್ ಮಾಡಿ ಇಟ್ಟಿದ್ದಾರೆ. ಈಗ ಅದು ಕೂಡ ತೆಗೆದ್ರೆ ಏನು ಆಶ್ಚರ್ಯ ಪಡಬೇಕಾಗಿಲ್ಲ, ಒಂದಂತೂ ಹೋಯ್ತು ಕರ್ನಾಟಕದಲ್ಲಿ. ಆದರೆ ಇಂಥ ಅನೇಕ ಗೊಳ್ಳು ಭರವಸೆಗಳನ್ನು ಕೊಡ್ತಾ ಹೋದರು. ಇವತ್ತು UKP ನ್ಯಾಯಾಲಯದಲ್ಲಿ ಸಿಕ್ಸಿರ್ತಕ್ಕಂಥ ಉದ್ದೇಶ ಇಷ್ಟೇ ಅವರು. ಏನಪ್ಪ ಅಂದರೆ, ಇವತ್ತು 300 TMCಗಿಂತ ಹೆಚ್ಚು ನೀರು ಪ್ರವಾಹ ಹೆಚ್ಚಿದ್ದಾಗ ಅದು ಸಮುದ್ರಕ್ಕೆ ಹರಿದು ಹೋಗ್ತದೆ. ನಾವು ಉಪಯೋಗ ಮಾಡೋದಿಲ್ಲ, ಆಂಧ್ರದವರು ಉಪಯೋಗ ಮಾಡೋದಿಲ್ಲ, ಮಹಾರಾಷ್ಟ್ರದವರು ಉಪಯೋಗ ಮಾಡೋದಿಲ್ಲ. ಇಂಥದ್ರಲ್ಲಿ ಕೇಂದ್ರ ಸರ್ಕಾರ ಮಧ್ಯೆ ಬಂದು ಎಲ್ಲ ರಾಜ್ಯಗಳನ್ನು ಕೂಡಿಸಿ ಪರಿಹಾರ ಕಂಡುಕೊಂಡಿದ್ರೆ ರಾಷ್ಟ್ರೀಯ ಸಂಪತ್ತು ಹಾಳಾಗ್ತಿರ್ಲಿಲ್ಲ. 300 TMC ನೀರು ನಮ್ಮ ಕಣ್ಣೆದುರಿಗೆ ಹೋಗ್ತದೆ. ಈ ವ್ಯಾಜ್ಯ ಬಗೆಹರಿಸಿದ್ರೆ ಇದು ಒಂದು ರಾಷ್ಟ್ರೀಯ ಯೋಜನೆ ಆಗ್ತಿತ್ತು. ಕೃಷ್ಣಾ ನದಿ ಯೋಜನೆ ಒಂದು ರಾಷ್ಟ್ರೀಯ ಯೋಜನೆ ಆಗ್ತಿತ್ತು. ಯಾಕಂದ್ರೆ ಯಾವುದೇ ವ್ಯಾಜ್ಯ ಇಲ್ಲ ಅಂದ್ರೆ ಅದಕ್ಕೆ ಕೇಂದ್ರ ಸರ್ಕಾರ ಕೂಡ ಪುರಸ್ಕೃತ ಹಣ ಕೊಡ್ತದೆ, ಅದು ಕೊಡ್ಲಿಕ್ಕೆ ಬರ್ತದೆ ಅಂತ ತಿಳ್ಕೊಂಡು ಇದನ್ನೂ ಕೂಡ ಇವತ್ತಿನವರೆಗೆ 10 ವರ್ಷ ಇದ್ರ ಕಡೆ ಕಣ್ ತೆರೆದು ನೋಡ್ಲಿಲ್ಲ, 2010ರ ನಂತರ ಇಲ್ಲಿವರೆಗೆ. ಮತ್ತು ಅದೇ ಥರ ನಿಮ್ಗೆ ಗೊತ್ತಿದೆ, ಅಪ್ಪರ್ ಭದ್ರದಲ್ಲಿ ಏನು ಹೇಳಿದ್ರು ಇವರು, ಆಲ್ರೆಡಿ ಬಜೆಟ್ನಲ್ಲಿ ಅನೌನ್ಸ್ ಮಾಡಿ ಆ ಹಣ ಕೂಡ 5,000 ಕೋಟಿ ಕೊಡ್ತೀನಿ ಅಂತ ಇನ್ನೂವರೆಗೆ ಅದ್ರ ಬಗ್ಗೆ ಕೂಡ ಕಣ್ ತೆರೀತಾ ಇಲ್ಲ.
ಇವತ್ತು ಇದ್ರ ಜೊತೆಗೆ ಸೇಡಿನ ರಾಜಕಾರಣ ಇವತ್ತು ಬಹಳಷ್ಟು ಮಟ್ಟಿಗೆ ನಡೆದಿದೆ. ಯಾರು ಪ್ರಾದೇಶಿಕ ಪಕ್ಷದಲ್ಲಿರ್ಬೋದು, ಕಾಂಗ್ರೆಸ್ದಲ್ಲಿರ್ಬೋದು, ಅವ್ರ ಮೇಲೆ ಏನೇ ಕರಪ್ಷನ್ ಚಾರ್ಜಸ್ ಯಾವಾಗೂ ಇದ್ದರೆ ಅವರನ್ನು ED ID notice ಕೊಟ್ಟು ಅವರಿಗೆ ಜೈಲಿಗೆ ತಳ್ತಕ್ಕಂಥದ್ದು. ಮತ್ತು 75 ವರ್ಷದ ಇತಿಹಾಸದಲ್ಲಿ ಎಂದೂ ಕೂಡ ಮುಖ್ಯಮಂತ್ರಿಗಳನ್ನ ಜೈಲಿನಲ್ಲಿಟ್ಟು ಚುನಾವಣೆ ನಾವು ಮಾಡಿದ್ದು ನೋಡಿಲ್ಲ. ಇದು ಬಹಳ ಆತಂಕರ ವಿಷಯ. ಯಾಕಂದರೆ ಇವತ್ತು ಇಬ್ಬರು ಮುಖ್ಯಮಂತ್ರಿಗಳು ಇವತ್ತು ಲೋಕಸಭೆ ಚುನಾವಣೆ ಇದ್ದಾಗ ಜೈಲಿನಲ್ಲಿ ಇರ್ತಕ್ಕಂಥ ಸ್ಥಿತಿ ಸೃಷ್ಟಿ ಮಾಡಿದ್ದಾರೆ ಅಂದರೆ ಅತ್ಯಂತ ನೋವಿನ ಸಂಗತಿ ಇದು. 10 ED notice ಕೊಟ್ಟಾಗ ಅವಾಗೇ ಅವ್ರನ್ನೇ ಜೈಲಿನಲ್ಲಿ ತಳ್ಳಬಹುದಿತ್ತಲ್ಲ, ಅದಕ್ಕೆ ಸಮಯ ಲೋಕಸಭೆ ಚುನಾವಣೆನೇ ಬೇಕಾಗಿತ್ತ? ಇಂಥ ಅನೇಕ ಪ್ರಶ್ನೆ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಕೇಳ್ತಕ್ಕಂಥ ಅವಕಾಶ ಇದೆ. ಇದನ್ನೆಲ್ಲ ನಾವು ಒಂದು ಕಡೆ ಇಟ್ಟು ರಾಷ್ಟ್ರದಲ್ಲಿ ಸಾಮರಸ್ಯದಿಂದ ಬದುಕ್ತಕ್ಕಂಥ ಬದುಕು ಇವತ್ತು ಯಾವ ಜನಾಂಗೀಯ ಮನಸ್ಸಿನಲ್ಲಿ ಉಳಿದಿಲ್ಲ. ಇವತ್ತು ಒಂದು ಸಮಾಜವನ್ನು ತುಳಿದು ಇನ್ನೊಂದನ್ನು ತುಷ್ಟೀಕರಣ ಮಾಡ್ತಕ್ಕಂಥದ್ದು ಭಾಳ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಆತಂಕರವಾಗಿರ್ತಕ್ಕಂಥ ಸಂಗತಿ. ಇಂಥ ರಾಜಕಾರಣ ಆಗಬಾರ್ದು ಅನ್ನೋದು ನಮ್ಮೆಲ್ಲರ ಆಸೆ ನನಗನ್ನಿಸ್ತದೆ. ಆ ದಿಸೆಯಲ್ಲಿ ನೀವು ವಿಚಾರ ಮಾಡಬೇಕು. ಜೊತೆಗೆ ಇವತ್ತು ರಾಜೀವ್ ಆಲ್ಗೂರ್ ಅವರನ್ನ ಗೆಲ್ಲಿಸ್ಬೇಕಂತ ಹೇಳಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಮಾಡ್ತಾ ಇರೋ ಉದ್ದೇಶ ಇಷ್ಟೇ, 6 ಬಾರಿ ಲೋಕಸಭೆಗೆ ಹೋಗಿ ಅವ್ರು ಚಿಕ್ಕೋಡಿ ಬಗ್ಗೆನೂ ವಿಚಾರ ಮಾಡಲಿಲ್ಲ, Bijapur ಬಗ್ಗೆನೂ ವಿಚಾರ ಮಾಡಲಿಲ್ಲ. ಇದು ನೋವಿನ ಸಂಗತಿ. ಒಬ್ಬ ವ್ಯಕ್ತಿಗೆ 1 ಸರ್ತಿ, 2 ಸರ್ತಿ, 3 ಸರ್ತಿ ಅವಕಾಶ ಕೊಟ್ಟರೆ ಭಾಳ ಆಯಿತು. ಇವ್ರಿಗೆ 6 ಸರ್ತಿ ಅವಕಾಶ ಕೊಟ್ಟರೆ ಈ ಐತಿಹಾಸಿಕ ಜಿಲ್ಲೆಗೆ ಇವತ್ತೇನು ಸ್ಮಾರ್ಟ್ ಸಿಟಿ ಮಾಡಿದ್ರ ಅಥವಾ ಸ್ಮಾರ್ಟ್ ಪಂಚಾಯಿತಿ ಮಾಡಿದ್ರ, ಅದೇನೇನೋ ಹೇಳಿದ್ರಲ್ಲ, 100 ಸ್ಮಾರ್ಟ್ ಸಿಟಿ ಮಾಡ್ತೀವಿ, ಪಂಚಾಯಿತಿ ಮಾಡ್ತೀವಿ, ಯಾವುದು ಒಂದು ಕೂಡ ಜಾರಿಗಾಗಿಲ್ಲ. ಇವತ್ತು ಐತಿಹಾಸಿಕ ಗೋಳಗುಮ್ಮಟ್ ನೋಡ್ಲಿಕ್ಕೆ ಬಂದಂಥ ಜನರಿಗೆ ಒಂದು ಲಿಫ್ಟ್ ಕೂಡ ಹಾಕ್ತಕ್ಕಂಥ ಕೆಲಸ ಇವ್ರಿಗಾಗಲಿಲ್ಲ. ಎಷ್ಟೋ ಮುದುಕರು ಗೋಳಗುಮ್ಮಟ್ ಮೇಲೆ ಏರಿ ಹೋಗಿ ನೋಡೋಕ್ಕಾಗೋದಿಲ್ಲ. ನಾನು ಕೂಡ ಅನೇಕ ಬಾರಿ ಈ ವಿಷಯ ಪ್ರಸ್ತಾಪ ಮಾಡೀನಿ ಅವ್ರು ಲೋಕಸಭೆ ಚುನಾವಣೆ ಬಂದಾಗ. ಅದನ್ನು ಕೂಡ ಮಾಡ್ತಕ್ಕಂಥ ಕನಿಷ್ಠ ಸೌಜನ್ಯತೆ ಇಲ್ಲ. ಯಾವ್ಯಾವ ಐತಿಹಾಸಿಕ ಸ್ಮಾರಕಗಳಿದಾವೆ ಅವಕ್ಕೆ ಹೋಗ್ಲಿಕ್ಕೆ ವ್ಯವಸ್ಥೆ ಕೂಡ ಇಲ್ಲ. ಒಂದು ಟೂರಿಸ್ಟ್ ಬಸ್ ಇಲ್ಲ. ಒಂದು ಕಾಲದಲ್ಲಿ ನಾವು ಸಣ್ಣವರಿದ್ದಾಗ ಸಾಲಿ ಕಲಿಯುವಾಗ ದರ್ಬಾರ್ ಹೈಸ್ಕೂಲ್ ಮುಂದೆ ಈ ITDC ಹೋಟೆಲ್ನಲ್ಲಿ 3-3 ಬಸ್ಗಳು ಬರ್ತಿದ್ವು ಫಾರಿನರ್ಸನ್ನು ತುಂಬ್ಕೊಂಡು. ಈಗ ನಾನು ಒಂದು 15 ವರ್ಷ ಆಯಿತು ಒಂದು ಬಸ್ಸು ಬಂದಿದ್ದು ನೋಡಿಲ್ಲ. ಮತ್ತು ಬಿಜಾಪುರ್ಗೆ ರೈಲ್ವೆ ಮಾಡಿನಂತ ಸುಳ್ಳು ಹೇಳ್ತಾ ಇದ್ದಾರೆ. NTPCಯಿಂದ ರೈಲ್ವೆ ಡಬಲ್ ಲೈನ್ ಆಯಿತು, ಅವರಿಂದ ಅಲ್ಲ ಅದು.
ಇವತ್ತೇನು ಸುಶೀಲ್ ಕುಮಾರ್ ಶಿಂದೆ ಅವರು NTPCಗೆ ಅಡಗಲ್ ಹಾಕೋದ್ರು, NTPC ಹಣ ಕೊಟ್ಟರು ಇವತ್ತು ರೈಲ್ವೆ ಡಬಲ್ ಲೈನ್ ಆಗಿದೆ ವಿನಾ ಜಿಗಜಿಣಗಿ ಸಾಹೇಬ್ರ ಕೊಡುಗೆ ಅಲ್ಲ ಅದು. ಇವತ್ತು ವಿಮಾನ ನಿಲ್ದಾಣ ಇರ್ಬೋದು, ರೈಲ್ವೆ ಇರ್ಬೋದು, ಅಥವಾ ರೈಲ್ವೆಗಳ ಕನೆಕ್ಟಿವಿಟಿ ಭಾಳ ದುರ್ದೈವದ ಸಂಗತಿ. ನಾವು ಇವತ್ತು ಹೈದರಾಬಾದ್ಗೆ ಹೋಗ್ಬೇಕಾದ್ರೆ ಕಷ್ಟ, ಮುಂಬೈಗೆ ಹೋಗ್ಬೇಕಾದ್ರೆ ಕಷ್ಟ, ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಕಷ್ಟ, ಇವೆಲ್ಲ ರಾಜಧಾನಿ ದೆಹಲಿಗೆ ಹೋಗ್ಬೇಕಾದ್ರೆ ಅದು ಕನಸಿನ ಮಾತು. ಇಂಥ ಅನೇಕ ಸಮಸ್ಯೆಗಳಿಂದ Bijapur ಜಿಲ್ಲೆ ಬಳಲ್ತಾ ಇದೆ. ಇದ್ರ ಜೊತೆ ತೋಟಗಾರಿಕೆ ಜಿಲ್ಲೆ ಆಗಿರ್ತಕ್ಕಂಥ ಈ ಜಿಲ್ಲೆಗೆ ಯಾವುದೇ ಒಂದು ಮೆಗಾ ಇಂಡಸ್ಟ್ರಿ ಇವರು ಪ್ರೊಸೆಸಿಂಗ್ ಇಂಡಸ್ಟ್ರಿ ತರಲಿಲ್ಲ, ಉದ್ಯೋಗಗಳ ಸೃಷ್ಟಿ ಆಗಲಿಲ್ಲ. ನಾವು ಬೆಳೆದಂಥ ಬೆಳೆ ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಹೋಗಲಿಲ್ಲ. ಇದು ಎಂಥ ದುರ್ದೈವ ಸಂಗತಿ. ನೀವು ಏನು ಹೇಳ್ತೀರ ಅದನ್ನು ಬೆಳೆದು ಕೊಡ್ತಕ್ಕಂಥ ಶಕ್ತಿ ಈ ಜಿಲ್ಲೆಗಿದೆ. ಅದು ಪೇರು ಹಣ್ಣು ಇರ್ಬೋದು, ಲಿಂಬೆ ಇರ್ಬೋದು, ದ್ರಾಕ್ಷಿ ಇರ್ಬೋದು, ದಾಳಂಬ್ರಿ ಇರ್ಬೋದು. ಈಗ ತಾನೇ MB Patil ಹೇಳಿದ್ರಲ್ಲ, NRC national research centre ಅದು ನಮ್ಮ Bijapur ಗೆ ಕೊಡಬೇಕಂತೇಳಿ ಇವರೇ ಲೋಕಸಭಾ ಸದಸ್ಯರಿದ್ದಾಗೆ ಹೋರಾಟ ಮಾಡಿದ್ರು. ಅದು ಪುಣೆಗೆ ಹೋಯ್ತು. ಶರದ್ ಪವಾರ್ ಅವರು ಪ್ರಯತ್ನ ಪಡ್ಕೊಂಡು ಅದನ್ನು ಅಲ್ಲಿ ಒಯ್ದ್ರು. ದಾಳಂಬ್ರಿ ಇವತ್ತು ನಿಮ್ಗೆ ಗೊತ್ತಿದೆ, ನಮ್ಮ ಪ್ರಮುಖ ಬೆಳೆ ಆಗಿರ್ತಕ್ಕಂಥದ್ದು ಬಾಗಲಕೋಟೆ Bijapur ದ ದಾಳಂಬ್ರಿ. ಅದಕ್ಕೊಂದು ದುಂಡಾಣು ರೋಗ ಬರ್ತದೆ. ಒಂದು ನ್ಯಾಷನಲ್ ಲೆವೆಲ್ ರಿಸರ್ಚ್ ಸೆಂಟರ್ ತಗೊಂಡ್ಬಂದು ಅದನ್ನು ನಿಲ್ಲಿಸ್ತಕ್ಕಂಥ ಕನಿಷ್ಠ ಪ್ರಯತ್ನ ಇವರಿಂದ ಆಗಿಲ್ಲ. ನಮಗಿವತ್ತು ಒಣ ದ್ರಾಕ್ಷಿ ಬೆಲೆ ಬಿದ್ದು ರೈತರು ಕಣ್ಣೀರು ಹಾಕ್ತಾ ಇದ್ದಾರೆ. ಅದ್ರ ಬಗ್ಗೆ ಅವ್ರು ಏನಪ್ಪ MSP ಬೆಲೆ ಕೊಡಿಸಿ ನಿಮ್ಗೆ ಸಹಾಯ ಮಾಡ್ತೀನಿ ಅಂತೇಳಿ ಕಳೆದ 3 ವರ್ಷದಲ್ಲಿ ಒಂದು ಸಾರ್ತಿನೂ ಕೂಡ ಅಂದಿಲ್ಲ. ಇಷ್ಟು ಜನ ನಾವು ದ್ರಾಕ್ಷಿ ಬೆಳಿತೀವಿ. ಇವತ್ತು ಲಿಂಬಿಯವ್ರದ್ದು ಹಣೆ ಬರ ಯಶವಂತರಾಯಗೌಡರು ಹೇಳ್ತಾರೆ. ಈ ರೀತಿ ಅನೇಕ ವಿಷಯಗಳು ಈ ಜಿಲ್ಲೆಯಲ್ಲಿ ಜ್ವಲಂತ ಸಮಸ್ಯೆಗಳಾಗಿ ಉಳಿದಿದ್ದಾವೆ. ಒಂದು ರಾಜು ಆಲ್ಗೂರವರು ಒಂದು ಕನಸಿಟ್ಕೊಂಡಿದ್ದಾರೆ, ಆರಿಸ್ ಬಂದರೆ 10 ಯೋಜನೆಗಳಿಗೆ ಆದ್ಯತೆ ಕೊಡ್ತೀನಿ ಅಂತಕ್ಕಂಥದ್ದು. ಅದರಲ್ಲಿ ಇನ್ನೊಂದು MB Patil ಹೇಳಿದ್ರು, ಅದರಲ್ಲಿ ಆರ್ಟಿಕಲ್ 371 Bijapur ಸೇರಿಸ್ಬೇಕಂತಕ್ಕಂಥದ್ದು ಅವ್ರ ಕಲ್ಪನೆ ಇದೆ. ಅದಕ್ಕೆ ಎಷ್ಟರ ಮಟ್ಟಿಗೆ ಮಾನ್ಯತೆ ಸಿಗ್ತದೆ ನನಗೆ ಗೊತ್ತಿಲ್ಲ. ಆ ಕೆಲಸ ಜಿಗಜಿಣಗಿಯವರೇ ಮಾಡ್ಬೋದಾಗಿತ್ತು, ಯಾಕಂದರೆ ಅದು ಖರ್ಗೆ ಸಾಹೇಬ್ರ ಕೊಡುಗೆ. ಅದು ಈ ಜಿಲ್ಲೆನೂ ಅದರಲ್ಲಿ ಬಿಟ್ಟು ಹೋಗಿದೆ ಅಂತೇಳಿ 10 ವರ್ಷ ಇವ್ರದ್ದೇ ಸರ್ಕಾರ ಇತ್ತಲ್ಲ, 10 ವರ್ಷದಲ್ಲಿ ಒಂದು ಬಾರಿ ಆದರೂ ಆರ್ಟಿಕಲ್ 371 ಬಗ್ಗೆ ಅವ್ರು ಮಾತಾಡಿದ್ರೇನು? ಅದನ್ನು ಕೂಡ ನೀವು ಗಣನೆಗೆ ತಗೋಬೇಕು. ಇವೆಲ್ಲ ಜನಸಾಮಾನ್ಯರ ಮುಂದೆ ಇರತಕ್ಕಂಥ ಸಮಸ್ಯೆಗಳಿದಾವೆ. ನನಗನ್ನಿಸ್ತದೆ ಈ ಬಾರಿ ಬದಲಾವಣೆಯನ್ನ ಮಾಡ್ಬೇಕಂತೇಳಿ ಇಡೀ ರಾಜ್ಯದ ಜನ ಬಯಸಿದ್ದಾರೆ. ನನಗೇನು ಸಂತೋಷದ ಸಂಗತಿ ಅಂದರೆ, ಏನು ಇವರು ಹೇಳ್ತಿದ್ರು ನಾವು 28ದ್ದು 28 ಗೆದ್ದಿತೀವಿ ಅಂತೇಳಿ, ಇವರು ಒಂದು 10 ಗೆದ್ರೆ ಭಾಳ ಆಯ್ತು ಇವತ್ತು ಈ ಸರ್ತಿ. ಆ ಸ್ಥಿತಿಗೆ ಇವತ್ತು BJP ಬಂದಿದೆ. ಯಾಕಂದರೆ ಅವರ ಆಂತರಿಕ ಕಲಹ ನೀವು ನೋಡಿದ್ದೀರಿ. ಇವತ್ತು ಈಶ್ವರಪ್ಪ ಅವ್ರು ಏನು ಬೈತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಯಡಿಯೂರಪ್ಪನವ್ರು ಹ್ಯಾಗೆ ಬಯಸ್ಕೋತಾರೆ, ಯಾರಿಂದ ಬಯಸ್ಕೋತಾರೆ, ಅದ್ರ ಬಗ್ಗೆ ನಾನು ಹೇಳಕ್ ಹೋಗ್ಬೇಕಾಗಿಲ್ಲ. ಇವತ್ತು BJP ಸಂಪೂರ್ಣ ಒಡೆದ ಮನೆ ಇದೆ ಈ ರಾಜ್ಯದಲ್ಲಿ. ಇವತ್ತು ಖಂಡಿತ ಇವತ್ತು ಜನ ಈ ರಾಜ್ಯದಲ್ಲಿ ಕಾಂಗ್ರೆಸ್ಸಿಗೆ ಅಧಿಕಾರ ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ತಮ್ಮ ಮತದ ಸತ್ಪಾತ್ರಗಳನ್ನು ಕಾಂಗ್ರೆಸ್ಸಿಗೆ ಕೊಡ್ತಾರಂತೇಳಿ ನಿರೀಕ್ಷೆ ಇಟ್ಟಿದ್ದೀನಿ. ಈ ಸಂದರ್ಭದಲ್ಲಿ ಹೆಚ್ಚಿಗೆ ಏನೂ ಹೇಳಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ಬಾಗಲಕೋಟ್ನಲ್ಲಿ ಕೂಡ ನಾವು ಏನು ಒಂದು ಬಲಾಬಲದಲ್ಲಿ ಕೂಡ ನಾವು ಮುಂಚೂಣಿಯಲ್ಲಿದ್ದೀವಿ. ಅದಕ್ಕೆ ಇವತ್ತು Bijapur ಬರಬೇಕಾಗಿರ್ತಕ್ಕಂಥ ಮೋದಿಯವರು ಇವತ್ತು ಬಾಗಲಕೋಟೆಗೆ ಬರ್ತಾ ಇದ್ದಾರೆ. ಅಂಜಿ ಬರಲಿ, ನಂದೇನು ಅಭ್ಯಂತರ ಇಲ್ಲ, ಸ್ವಾಗತ ಮಾಡೋಣ. ಅವರು ಪ್ರಧಾನಮಂತ್ರಿ ಬರ್ತಾರೆ, ಜನರ ನಿರ್ಣಯ ಏನಾಗ್ತದೆ ಅಲ್ಲಿ ಕೂಡ ನೋಡೋಣ. ಅಂಥ ಪರಿಸ್ಥಿತಿ ಇವತ್ತು BJP ಅವರಿಗೆ ಆತಂಕದ ಸ್ಥಿತಿ ಇವತ್ತು ಎಲ್ಲ ಕಡೆ ಇದೆ. ಎಲ್ಲಿ ಬೆಳಗಾವಿಗೆ ಹೋಗಲಿ, Bijapur ಕ್ಕೆ ಬರಲಿ, ಗುಲ್ಬರ್ಗಕ್ಕೆ ಹೋಗಲಿ, ಬೀದರ್ಗೆ ಹೋಗಲಿ, ಎಲ್ಲಿ ಕೂಡ ಅವರಿಗೆ ಅನುಕೂಲಕರ ವಾತಾವರಣ ಇಲ್ಲ. ಅನಾನುಕೂಲಕರಣ ವಾತಾವರಣನೇ ಇವತ್ತು ಅವ್ರ ಬೆನ್ನತ್ತಿದೆ. ನಾನು ಇಷ್ಟೇ ವಿನಂತಿ ಮಾಡ್ತೀನಿ ರಾಜ್ಯದ ಜನರಲ್ಲಿ, ಈ ದೇಶ ಅದರಲ್ಲಿ ಈ ದೇಶದ ಎಲ್ಲ ರಾಜ್ಯಗಳಲ್ಲಿ ಅತ್ಯಂತ ಮುಂಚೂಣಿಯಲ್ಲಿರ್ತಕ್ಕಂಥ ರಾಜ್ಯ ಯಾವುದಾದ್ರೂ ಇದ್ರೆ ಇವತ್ತು ಮಹಾರಾಷ್ಟ್ರ ಬಿಟ್ಟರೆ ಕರ್ನಾಟಕ. ಕರ್ನಾಟಕನೇ ಹೆಚ್ಚಿಗೆ ದೇಶಕ್ಕೆ ಆದಾಯ ಕೊಡ್ತಾ ಇದೆ. ಇವತ್ತು ಬಿಹಾರ್, UP ಬದುಕ್ತಾ ಇದ್ರೆ ಅದು ಕರ್ನಾಟಕದ ಕೊಡುಗೆ ಅಂತ ನಾನು ಹೇಳಬೇಕಾಗ್ತದೆ. ಅಷ್ಟೊಂದು ಇವತ್ತು ನಾವು ಆರ್ಥಿಕ ಸದೃಢತೆ ಜೊತೆಗೆ ಸಾಮಾಜಿಕ ಕಳಕಳಿ ವ್ಯಕ್ತಪಡಿಸಿ 5 ಗ್ಯಾರಂಟಿಗಳನ್ನು ಮಾಡೋದ್ರ ಜೊತೆಗೆ ದೇಶದಲ್ಲಿ ಇವತ್ತು ಗ್ಯಾರಂಟಿ ಎಲ್ಲ ಕಡೆ ಬರ್ಬೇಕನ್ನುವಂಥ ಮಾತು ಇವತ್ತು ಸ್ವತಃ ಮೋದಿನೇ ಆಡ್ತಾ ಇದ್ದಾರೆ. ಅಂಥ ಸ್ಥಿತಿಗೆ ಇವತ್ತು ಕಾಂಗ್ರೆಸ್ ಅವರನ್ನು ತಂದಿಟ್ಟಿದೆ ಅಂದರೆ ನೀವು ತಿಳ್ಕೊಳ್ರಿ ಎಷ್ಟು ಮಟ್ಟಿಗೆ ನಾವು ಪ್ರಯತ್ನ ಪಟ್ಟಿದ್ದೀವಿ ಅನ್ನೋದು. ಒಂದು ಕೊನೆ ಮಾತು ನನಗೆ ಹೇಳ್ಬೇಕಾದ್ರೆ, ಇವತ್ತು ಬರೇ ದವಸ ಧಾನ್ಯಗಳ ಬೆಲೆ ಏರಿದಾವಂತ ಅಷ್ಟೇ ಅಲ್ಲ, ಇವತ್ತು ಯಾವುದೇ ಒಬ್ಬ ಬಡವ ಮನೆ ಕಟ್ಕೋಬೇಕಾದ್ರೆ ಸಿಮೆಂಟಿನ ದಾಣಿ 2 ಪಟ್ಟಾಗಿದೆ, ಸ್ಟೀಲು 20,000 ರೂಪಾಯಿದಿಂದ 40,000 ರೂಪಾಯಿಗೆ ತನ ಹೋಗಿದೆ. ಅದು ಬಿಟ್ಬಿಡಿ, ಒಂದು ಹೆಣ್ಮಗಳು ತಾಳಿ ಇವತ್ತು ಬಂಗಾರದ ತಾಳಿ ಹಾಕೋಬೇಕಾದ್ರೆ ಕಷ್ಟ ಆಗಿದೆ. ಏನು 23,000 ರೂಪಾಯಿ, 24,000 ರೂಪಾಯಿ ಇತ್ತು ಬಂಗಾರ ಒಂದು ತೊಲಿ, ಇವತ್ತು 75,000 ರೂಪಾಯಿ ಗಡಿ ದಾಟಿದೆ. ಇವತ್ತು ಹೆಣ್ಮಕ್ಳಿಗೆ ನಾವು ಬಂಗಾರ ಕಟ್ಟೋದಿಲ್ಲ, ಇನ್ನ ಕೆಬ್ಬಣನೇ ಕಟ್ಟೋ ಸ್ಥಿತಿ ತರ್ತಾರೆ. ಈ ಎಲ್ಲ ವಿಚಾರಗಳನ್ನು ಜನ ಮನದಟ್ಟಣೆ ಮಾಡಿಕೊಂಡು ಕಾಂಗ್ರೆಸ್ಸಿಗೆ ಆಶೀರ್ವಾದ ಮಾಡ್ಬೇಕಂತೇಳಿ ತಮ್ಮ ಮುಖಾಂತರ ನಾನು ಕೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ.